अय देवरे गापाड़ मन गेड को मन मकल मे यारू गोत ईस्क्रीम ताइ दिन आते डाक्ट्र हो रेस्टी को मन हवा लॉटरी टिकेट काम पैटी बंद आते कांगड़ी अंगड़ी सिक्त काम पेपर काम कम ಅದೇ ಅವ್ರೆ ಓ ಇಲ್ಲ ಹಗ್ಗ ವ್ಯಾಪಾರ ಅದ ಹೊಸ ಹಗ್ಗದ ವ್ಯಾಪಾರ ಹೊಟ್ಟ ಮಗ ನಮಸ್ಕಾರ ನಮಸ್ಕಾರ ಅದೇ ಬನ್ನಿ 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 ಹಗ್ಗ ಹಗ್ಗಿ ಕಟ್ಟು ಹಗ್ಗ ಹಗ್ ನಮ್ಮನೆ ಮೂವತ್ತು ಬೀಟ್ ಬಾಮಿಗೆ ಹಗ್ಗ ಆಗ್ತಲ್ಲ ಇದ ಅಂತ ಒಳ್ಳೆ ಒಳ್ಳೆ ಗಟ್ಟಿ ಇದನೆ ಕಾಣೆ ಎಂತ ಗಟ್ಟಿ ಇತ್ತು ಬಾಮಿ ಬಾಮಿಯ ನಾನು ಜೋರಿತೆ 30 ಬಿಟಿತ್ತ ಹಾಳ ಇದ್ರೆ ನಾಲ್ಕು ಜೋಡಿ ಕಟ್ಟುವ ಜೋಡಿ ಮುನ್ನೂರು ರೂಪಾಯಿ ಜೋಡಿ ಮುನ್ನೂರ ಅಗ್ಗ ವ್ಯಾಪಾರ ಮಾಡುವ ಈಗ ನಾನು ಮೊನ್ನೆ ನನ್ ಮಗನ ಮನೆಗೆ ಕೇರಳಕ್ಕೆ ಹೋಿದೆ ಅಲ್ಲಿ ಯಾವುದು ನಾಗಾಲ್ಯಾಂಡ್ ಲಾಟರಿ ತಕಂಡೆ ಹಾ ಟಿಕೆಟಾ ಹೌದು ಐದು ನಿಮಗೆ 500 ಕಾಂಬಾ ಕಾಂಬಾ ಎಂತ ಕಾಂಬಾ ಹೌದಾ ಎಂತ

ಎಲ್ಲಾರು ಇವರಿಗೆ ಒಂದು ಕೋಟಿ ರೂಪಾಯಿ ಹೇಳ್ರೆ ಹಾಕ್ ಪೈನ ಎಂತ ಮಾಡುದು ಹಾ ಒಳ್ಳೆ ಒಂದು ಪ್ಲಾನ್ ಇತ್ತು ತಡೀನ್ ಒಂದು ಐಡಿಯಾ ಮಾಡ್ತೇನೆ ಪಾಪ ಒಂದು ಕೋಟಿ ರೂಪಾಯಿ ಇದಾಗಿತ್ತಲ್ಲ ಒಮ್ಮೋ ಅಜ್ಜಿನ ಲೊಕ್ಕೇ ನಾನು ಅಜ್ಜಯ ಮತ್ತೆಂತ ಅಲ್ ಟಿಕೆಟ್ ವಿಷಯ ಹೀಗೆ ಗಮ್ಮತಿ ಗಮ್ಮತಿ ಗಮ್ಮತಿಗೆ ಅಡ್ಡಿಲ್ಲ ಇದ್ರಲ್ಲಿ ಒಂದು ಕೋಟಿ ರೂಪಾಯಿ ಬಂದಳಿ ಮಾಡುವ ಅಜಯ್ಯ ರೂಪಾಯಿ ಬಂದಿದ್ದ ಬಂದಿತ್ತೆ ಮಾಡುವ ಎಂತ ಮಾಡ್ತ್ರಿ ಅಯ್ಯೋ ದೇವ್ರ ಒಂದು ಕೋಟಿ ಬಂದ್ರೆ ಐವತ್ತು ಲಕ್ಷ ನಿಂಗೆ ಐವತ್ತು ಲಕ್ಷ ನಂಗೆ ಹೌದಾ ಅಯ್ಯಯ್ಯೋ ದೇವ್ರೆ ಎಂತ ಆಯ್ತ ಪಾ ಪಾ ಇದು ಟಿಕೆಟ್ ಅಯ್ಯೋ ಯಾದಿನವು ನಂಗಂದ್ರೆ ಹೇಳಿ ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯೋ ಪಾನ್ ಅಲ್ಲ ಇನ್ನಿತ್ರ ನಂಗೆ ಜೈಲಿಗೆ ತಿನ್ನ ಅಯ್ಯೋ ದೇವ್ರೆ ನಾನು ಮಾತೆ ಅಯ್ಯಪ್ಪ ದೇವ್ರೆ ಭಗವಂತ ಕಾಪಾಡಪ್ಪ ಅಯ್ಯಯ್ಯೋ ದೇವ ದೇವಾ